Hi friends, ಎಲ್ಲರಿಗೂ Jaya Kutumba Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಹಬ್ಬದಲ್ಲಿ ನಾನು ದೇವ್ರ ಫೋಟೋ ಇಟ್ಟಿರೋದನ್ನು ನೋಡಿ ಎಲ್ಲರೂ ಕೇಳ್ತಿದ್ರು, ನೀವು ಎಲ್ಲಿ ತೊಗೊಂಡ್ರಿ ಈ ಒಂದು ಫೋಟೋನ ಅಂತ. ನೋಡಿ, ನಾವಿಲ್ಲೇ ತೊಗೊಂಡಿದ್ದು, ಇದೇ ಫೋಟೋನೇ ತೊಗೊಂಡಿದ್ದು. ಎಲ್ಲಿ ತೊಗೊಂಡಿದ್ದು, ಯಾವ ರೀತಿ ಪರ್ಚೇಸ್ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ, ತುಂಬ ಚೆನ್ನಾಗಿದೆ ಡಿಸೈನ್ಸ್ಗಳು ಅಷ್ಟೇ. ಮತ್ತು ನಿಮಗೆ ಯಾವ ಪ್ರೈಸ್ ರೇಂಜಲ್ಲಿ ಬೇಕೋ ಆ ಪ್ರೈಸ್ ರೇಂಜಲ್ಲಿ ಸಿಗುತ್ತೆ. ಮತ್ತು ಬೆಳ್ಳಿ ಕೋಟಿಂಗ್ ಸಿಗುತ್ತೆ, ಬೇಕು ಆ ರೀತಿಯ ಎಲ್ಲ ಸೈಜ್ಗಳಲ್ಲೂ ಸಿಗುತ್ತೆ ನಿಮಗೆ ಇಲ್ಲಿ.
ಮತ್ತು ನಿಮಗೆ ಎಷ್ಟು ದೊಡ್ಡದಾಗಿ.
ಮತ್ತು ಇದು ಎಲ್ಲಿ ಸಿಗುತ್ತೆ, ಯಾವ ರೀತಿ ನೀವು ಪರ್ಚೇಸ್ ಮಾಡಬೇಕು ಎಲ್ಲದನ್ನು ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ ಆಗೋದ್ರ ಮೂಲಕ ಸಪೋರ್ಟ್ ಮಾಡಿ. ಮತ್ತು ಆಲ್ರೆಡಿ ನೀವು ನನ್ನ ಚಾನಲ್ಗೆ ಕನೆಕ್ಟ್ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ನೋಡಿ, ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇದೇ ಫೋಟೋ ನಮ್ಮದು, ತುಂಬಾ ಚೆನ್ನಾಗಿದೆ. ಹೇಳಬೇಕು ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡಿ, ನಿಮಗೆ ಯಾವ ರೇಂಜಲ್ಲಿ ಬೇಕೋ ಆ ರೇಂಜಲ್ಲೆಲ್ಲ ಫೋಟೋಗಳು ಸಿಗುತ್ತೆ. ಮತ್ತು ಈ ಒಂದು ಶಾಪ್ ಇರೋದು ಬಂದು, ಈ ಶಾಪ್ ಹೆಸರು ಬಂದು ಶ್ರೀ GRM photo house ಅಂತ. ತುಂಬಾ ಚೆನ್ನಾಗಿದೆ ಎಲ್ಲ ಕಲೆಕ್ಷನ್ಸು. ಮತ್ತು ಇದು ಇರೋದು ಬಂದು ಹಿಂದೂಸ್ತಾನ್ ಕಾಂಪ್ಲೆಕ್ಸ್ ಅಂತ ಇದೆ, ಅದರ ಆಪೋಸಿಟ್ಟು ಮಹಾರಾಜ ಕಾಂಪ್ಲೆಕ್ಸ್ ಅಂತ. ಇದು ಬಂದು BVK Iyengar ರೋಡ್ನಲ್ಲಿರುವಂಥದ್ದು. ಇದನ್ನೆಲ್ಲ ಹೇಳಬೇಕು ಅಂದರೆ ಶೂಟ್ ಮಾಡ್ಕೊಳ್ಳೋ ಹಾಗಿಲ್ಲ ಅಂತ ಹೇಳಿದ್ರು. ಬಟ್ ರಿಕ್ವೆಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು, ಜಾಸ್ತಿ ಹೊತ್ತಿಲ್ಲ, ಸ್ವಲ್ಪ ಹೊತ್ತು ಮಾತ್ರ ಇದು ಮಾಡೋಣ ಅಂತ ಮಾಡ್ಕೊಂಡ್ವಿ. ಭರತ್ತು ಸಹ ಬಂದಿದ್ದ, ಅವನಿಗೂ ತುಂಬಾ ಇಷ್ಟ ಆಯಿತು ಫೋಟೋಸ್ ಎಲ್ಲ, ಖುಷಿಪಟ್ಟ ಅವನು. ಒಂದಕ್ಕಿಂತ ಒಂದು ಫೋಟೋಗಳು ತುಂಬಾ ಚೆನ್ನಾಗಿದೆ. ಆದರೆ ನಮಗೆ ಯಾವ ರೀತಿ, ನಮಗೆ ಎಷ್ಟು ಬೆಲೆಯಲ್ಲಿ ಬೇಕೋ ಅಷ್ಟು ಬೆಲೆಯಲ್ಲಿ ನಾವು ಅದನ್ನು ಪರ್ಚೇಸ್ ಮಾಡ್ಬೋದು. ವೆಂಕಟೇಶ್ವರದೇ ಜಾಸ್ತಿ ಇರೋದು, ಯಾಕಂದರೆ ತುಂಬ ಆರ್ಡರ್ಸ್ ಬಂದು ವೆಂಕಟೇಶ್ವರ ಸ್ವಾಮಿದೇ ಹೋಗುತ್ತಂತೆ ಅಲ್ಲಿ. ಸೊ ಎಲ್ಲ ರೀತಿಯಿಂದನೂ ನಿಮಗೆ ಯಾವ ರೇಂಜಲ್ಲಿ ಬೇಕೋ ಆ ರೇಂಜಲ್ಲಿ ನಿಮಗೆ ಫೋಟೋಗಳು ಇಲ್ಲಿ ನಿಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು. ನಿಮಗೆ ಬೇಕು ಅಂದರೆ ಒಂದು ದಿವಸ ಮುಂಚೆ ಬಂದು ಬೇಕಾದರೆ ಆರ್ಡ್ರ್ ಕೊಟ್ಟು ಹೋಗ್ಬೋದು. ನಿಮ್ಗೆ ಇಷ್ಟೇ ಹೈಟಲ್ಲಿ ಬೇಕು, ಹೀಗೇ ಬೇಕು ಅಂತ. ಯಾಕಂದರೆ ನೀವು ದೇವ್ರ ಮನೆ ಅಳತೆ ನೋಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ ತೊಗೊಳೋದಕ್ಕೆ. ಮತ್ತು ಇದರಲ್ಲಿ ಒಂದು ಫೋಟೋ ತೋರಿಸಿದ್ರು, ನಾನಂತೂ ಫುಲ್ ಶಾಕ್ ಆಗೋದೆ, ಯಾಕಂದರೆ ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ಯಾವ ಫೋಟೋ ಅಂತ ತೋರಿಸ್ತೀನಿ ಬನ್ನಿ. ಹೇಳಬೇಕು ಅಂದರೆ ಇದನ್ನೆಲ್ಲ ಹಿಡಿಯೋ ಹಾಗಿಲ್ಲ ಅಂತ ಹೇಳಿದ್ರು. ಜಸ್ಟ್ ಒಂದು 2 ಮಿನಿಟ್ಸ್ ಅಂತ ಹೇಳಿ ಎಲ್ಲದನ್ನು ಕಂಪ್ಲೀಟಾಗಿ ಕವರ್ ಮಾಡ್ಕೊಂಡ್ವಿ. ಆದರೂ ಅದು ಒಂದು ಫೋಟೋನ ಕ್ಲೀನಾಗಿ ತೋರ್ಸೋಕ್ಕಾಗಲಿಲ್ಲ. ಅದಕ್ಕೆ ಲಾಸ್ಟಲ್ಲಿ ನಾನು ಫೋಟೋ ಹಿಡಿದು ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಒಂದೊಂದಕ್ಕೂ ಫಿನಿಶಿಂಗ್ ಏನಿದೆ ದೇವ್ರುಗಳ್ದು ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನೋಡಿರಿ, ಇದು ತುಂಬಾ ಚೆನ್ನಾಗಿದೆ. ಯಜಮಾನ್ರಿಗೂ ಇದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಲ್ಲ ಒಂದು ವರ್ಕ್ ಏನು ಮಾಡಿದ್ದಾರೆ ತುಂಬ ಚೆನ್ನಾಗಿದೆ. ನೋಡಿ, ಇವಾಗ ತೋರಿಸ್ತೀನಿ ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ.
ಇದು ಅಷ್ಟೇ ಗೋಲ್ಡ್ ಫಿನಿಶಿಂಗ್ ಥರ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿದೆಯಲ್ಲ ಇದೇ ಫೋಟೋ. ಇಡೀ ಒಂದು ಇಲ್ಲಿ ಫೋಟೋದು ಏನು ಕಲೆಕ್ಷನ್ ಇದೆ, ಈ ಫೋಟೋ ಕಲೆಕ್ಷನಲ್ಲಿ ಹೈಯೆಸ್ಟ್ ಕಾಸ್ಟ್ ಇರೋಂಥ ಒಂದು ಹೇಳಬೇಕು ಅಂತಂದರೆ ಒಂದು ಫೋಟೋ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಬಟ್ ಆದ್ರೂ ಅವರು ನಮಗೋಸ್ಕರ ಅಂತ ಒಂದು 2 ಮಿನಿಟ್ಸ್ ಜಾಸ್ತಿ ಬೇಡ ಅಂತ ಹೇಳಿದ್ದಕ್ಕೆ ಜಸ್ಟ್ ಒಂದು 2 ಮಿನಿಟ್ಸ್ ಶೂಟ್ ಮಾಡೋದಕ್ಕೆ ಕೊಟ್ಟರು. ನೋಡಿ, ಇದೇ ಆ ಫೋಟೋ ಅಂಗಡಿ. ನೀವು ಬೇಕು ಅಂದರೆ ಇದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ, ಅಲ್ಲಿ ಹೋದಾಗ ನಿಮಗೆ ತೊಗೊಳಕ್ಕೆ ಈಸಿ ಆಗುತ್ತೆ. ಒಂದೊಂದು ಕಲೆಕ್ಷನ್ನು ಸೂಪರಾಗಿದೆ ಹೇಳಬೇಕು ಅಂದರೆ. ನೋಡಿ, ಇದು ಬೆಳ್ಳಿ ಕೋಟಿಂಗ್ ಇತ್ತು, ಇದು ಕಲರ್ಸ್ ಯೂಸ್ ಮಾಡಿ ಮಾಡಿರೋಂಥದ್ದು. ಇದು ನಮ್ಮನೆ ಫೋಟೋ, ನಮ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ನೋಡಿ, ಇದೇ ಆ ಫೋಟೋ. ಎಷ್ಟು ಕಾಸ್ಟ್ಲಿ ಅಂದರೆ ಯಪ್ಪ. ಎಲ್ಲ ಆಲ್ಮೋಸ್ಟ್ ಯಾರೂ ಶೂಟ್ ಮಾಡ್ಕೊಳಕ್ಕೆ ಬಿಡೋದಿಲ್ಲ, ಬಟ್ ಆದರೂ ನಮಗೆ ಅಂತ ಅವಕಾಶ ಕೊಟ್ಟರು. ಸೊ ನೋಡಿದ್ರಲ್ಲ ಹೇಗಿತ್ತು ನನ್ನ ವ್ಲಾಗ್. ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.